ಮಾನವನ ಜನ್ಮ ಬಹುದೊಡ್ಡದು, ಅಷ್ಟೇ ಅಲ್ಲ ಅಪರೂಪವಾದದ್ದು. ಜಂತೂನಾಂ ನರಜನ್ಮ ದುರ್ಲಭಂ ಎಂದಿದ್ದಾರೆ ಹಿರಿಯರು. ಮಾನವನ ಹೃದಯವೂ ಕೂಡ ಅಷ್ಟೇ ಪವಿತ್ರವಾದದ್ದು, ಹಾಗೆಯೇ ಅತಿ ಸುಂದರವಾದದ್ದು. ಇಷ್ಟೆಲ್ಲ ಅಪರೂಪವಾದ ಮಾನವನ ಜನ್ಮವನ್ನ ಎತ್ತಿದ ಮೇಲೆ ಸಹ ಮಾನವನು ಮಾನವನಾಗಿ ಬದುಕಲು ಸರಿಯಾದ ಕೃಷಿ ಮಾಡ್ತಾ ಇಲ್ಲ ಅಂತ ಹೇಳ್ಬೋದು. ಮಾನವ ಎಂದು ಕೂಡಲೇ ಬಯಕೆಗಳ ಮೂಟೆ ಎಂದು ಇದರ ಅರ್ಥ. ಇದುವರೆಗೂ ಮಾನವನ ಅಡಿಯಿಂದ ಮುಡಿಯ ತನಕ ಬಯಕೆಗಳಿಂದಲೇ ಕಾಲವನ್ನ ಕಳೆಯುತ್ತಾ ಬಂದಿದ್ದಾನೆ. ಬಯಕೆಗಳು ತೀರುವುದೇ ಆನಂದ ಎಂದು ಭಾವಿಸುತ್ತಿದ್ದಾನೆ. ಈಗ ಕಾಲ ಹೇಗಿದೆ ಎಂದ್ರೆ, ದೇವಸ್ಥಾನದಲ್ಲಿ ಭಗವಂತನಿಗೆ ಏನೋ ಒಂದು ಕಾಣಿಕೆ ಸಲ್ಲಿಸಿ ನಿಮ್ಮ ಮನಸ್ಸಿನಲ್ಲಿ ಬಯಕೆಗಳ ಗುಟ್ಟು ಬಿಚ್ಚಿ ಅವನ ಮುಂದಿಟ್ಟರೆ ಸಾಕು, ಅವು ಕೂಡಲೇ ನೆರವೇರಬೇಕು. ಈ ರೀತಿ ಇದೆ ಭಕ್ತರ ನಂಬಿಕೆ ಆಚಾರಗಳನ್ನ ಆಸರೆಯಾಗಿಸಿಕೊಂಡು ದೇಶದಲ್ಲಿನ ಒಂದೊಂದು ಆಲಯದಲ್ಲೂ ಒಂದೊಂದು ರೀತಿಯ ಆಚಾರಗಳನ್ನ ಪಾಲಿಸಲಾಗ್ತಾ ಇದೆ. ಆದ್ರೆ ಒಂದು ಆಲಯದಲ್ಲಿನ ದೇವರಿಗೆ ಮಾತ್ರ ಯಾವುದೇ ಕಾಣಿಕೆಯನ್ನ ನೀವು ಸಲ್ಲಿಸಬೇಕಾಗಿಲ್ಲ. ಯಾಕಂದ್ರೆ ಇಲ್ಲಿ ಒಂದು ಬೀಗ ತಂದು ಹಾಕಿದ್ರೆ ಸಾಕು. ಇದು ಕಾನ್ಪುರದ ಬಳಿ ಬಂಗಾಳಿ ಮೊಹಲ್ಲಾದಲ್ಲಿನ ಅತಿ ಪುರಾತನವಾದ ಕಾಳಿ ಮಾತೆಯ ಆಲಯದ ಅಲ್ಲಿನ ಸಂಪ್ರದಾಯ. ಈ ಆಲಯದಲ್ಲಿ ಇರುವ ದೇವರನ್ನ ತಾಲೇವಾಲಿ ದೇವಿ ಎಂಬ ಹೆಸರಿನಿಂದ ಕರೆಯುತ್ತಾರೆ ಇಲ್ಲಿನ ಜನ. ಇಲ್ಲಿಗೆ ಬರುವ ಭಕ್ತರ ಬಯಕೆಗಳು ನೆರವೇರಬೇಕಾದ್ರೆ ಬೀಗ ತಂದು ಆ ಗುಡಿಯಲ್ಲಿ ಹಾಕ್ತಾರೆ ಅಷ್ಟೇ. ಭಕ್ತರು ಸಮರ್ಪಿಸಿದ ನೂರಾರು ಬೀಗಗಳು ನಮಗೆ ಕಾಳಿ ಮಾತಾ ಮಂದಿರದಲ್ಲಿ ದರ್ಶನ ನೀಡುತ್ತವೆ. ಭಕ್ತರು ಆಲಯಕ್ಕೆ ಬಂದು ಅವರ ಬಯಕೆಗಳಿಗೆ ಬೀಗ ಹಾಕುತ್ತಾರೆಂದು ಅಲ್ಲಿನ ಪೂಜಾರಿ ರವೀಂದ್ರನಾಥ್ ಬ್ಯಾನರ್ಜಿ ಅವರು ಹೇಳ್ತಾರೆ. ಶತಮಾನಗಳಿಂದ ಇಲ್ಲಿ ಆ ಆಚಾರ ನಡೆಯುತ್ತಾ ಬಂದಿದೆಯಂತೆ. ಈ ಆಚಾರವನ್ನ ಮಹಿಳಾ ಭಕ್ತರು ಅತ್ಯಂತ ಭಕ್ತಿ ಶ್ರದ್ಧೆಗಳಿಂದ ಆಚರಿಸುತ್ತಾರಂತೆ. ಈ ರೀತಿ ಮಾಡಿದ್ರೆ ಅವರವರ ಬಯಕೆಗಳು ಈಡೇರುತ್ತವೆ ಎನ್ನಲು ಬಲವಾದ ಕಾರಣವೂ ಕೂಡ ಇದೆಯಂತೆ. ಸಾವಿರಾರು ವರ್ಷಗಳ ಹಿಂದಿನ ಮಾತಿದು. ಮಾತೆಯ ದರ್ಶನಕ್ಕಾಗಿ ಪ್ರತಿನಿತ್ಯ ಭಕ್ತರೊಬ್ಬರು ಬೆಳಿಗ್ಗೆಯೇ ಬಂದಿರುತ್ತಿದ್ದರಂತೆ. ಒಂದು ದಿನ ದೇವಾಲಯದ ಪ್ರಾಂಗಣದಲ್ಲಿ ಆಕೆ ಬೀಗ ಹಾಕಿದ್ದಳು. ಅದನ್ನು ಗಮನಿಸಿದ ಅಂದಿನ ಪೂಜಾರಿ, ಯಾಕೆ ಈ ರೀತಿ ಮಾಡುತ್ತಿದೀಯಾ ತಾಯಿ ಎಂದು ಪ್ರಶ್ನಿಸಿದನಂತೆ. ಆಕೆ ತನ್ನ ಕನಸಿನಲ್ಲಿ ಕಾಳಿ ಮಾತೆ ಕಾಣಿಸಿಕೊಂಡು ಈ ರೀತಿ ಗುಡಿ ಪ್ರಾಂಗಣದಲ್ಲಿ ಬೀಗ ಹಾಕಿಟ್ರೆ ಏನು ಕೋರಿಕೊಳ್ಳುತ್ತೀಯೋ ಅದನ್ನ ನೆರವೇರಿಸುವ ಜವಾಬ್ದಾರಿ ನನ್ನದು ಎಂದು ಆ ಮಾತೆ ಹೇಳಿದಂತೆ ಪೂಜಾರಿಯವರಿಗೆ ತಿಳಿಸಿದಳಂತೆ. ಆ ಘಟನೆ ಬಳಿಕ ಆ ಭಕ್ತೆ ಮತ್ತೆ ಆಲಯಕ್ಕೆ ಬರಲೇ ಇಲ್ಲ. ಆದ್ರೆ ಒಂದು ದಿನ ಆಕಸ್ಮಿಕವಾಗಿ ಬಂದು ನನ್ನ ಬಯಕೆ ನೆರವೇರಿದ ಕಾರಣ ಈ ಬೀಗ ತೆಗೆಯುತ್ತಿದ್ದೇನೆ ಎಂದು ಆಕೆ ಆ ಆಲಯದ ಪ್ರಾಂಗಣದಲ್ಲಿದ್ದ ಗೋಡೆ ಮೇಲೆ ಬರೆದಳು. ಇನ್ನು ಅಲ್ಲಿಂದ ಇದೇ ಆಚಾರ ಮುಂದುವರಿಯಿತು. ಮನಸ್ಸಿನಲ್ಲಿ ತಮ್ಮ ಬಯಕೆ ಕೋರಿಕೊಳ್ಳುತ್ತಾ ತಾಯಿಯ ಮುಂದೆ ಅರವುತ್ತಾ ಭಕ್ತರು ಇಲ್ಲಿ ಈ ರೀತಿಯಾಗಿ ಬೀಗ ಹಾಕ್ತಾರೆ. ಅವರ ಬಯಕೆಗಳು ನೆರವೇರಿದ್ರು ನವಮಿ ದಿನ ತಾಯಿಗೆ ಮೇಕೆಯನ್ನ ನೈವೇದ್ಯವಾಗಿ ಸಮರ್ಪಿಸುತ್ತಾರೆ. ಆ ಬಳಿಕ ನಿತ್ಯ ಬೆಳಿಗ್ಗೆ ಆಲಯದಲ್ಲಿ ಭಕ್ತರು ಅನ್ನದಾನ ಕೂಡ ಮಾಡ್ತಾರೆ. ಹೀಗೆಂದು ಪೂಜಾರಿ ರವೀಂದ್ರನಾಥ್ ಬ್ಯಾನರ್ಜಿ ಅವರು ತಿಳಿಸುತ್ತಿದ್ದಾರೆ.